ಬಟರ್ ಫ್ರೂಟ್ ಇಲ್ಲ ಬೆಣ್ಣೆಹಣ್ಣು ಸಹ ಹೇಳ್ತಾರೆ, ಅದರ ಜ್ಯೂಸ್ ಮಾಡಿದ್ವಿ. ತುಂಬ ಟೇಸ್ಟ್ ಆಗಿತ್ತು. ಸ್ವಲ್ಪ ಸ್ವೀಟ್ ಎಲ್ಲ ಜಾಸ್ತಿ ಹಾಕಬೇಕು, ಇದೊಂಥರ ಸ್ಮೆಲ್ ಬರ್ತದೆ, ಹೆಲ್ತಿ. ಮತ್ತು ಫೇಸ್ ನಾನಿಲ್ಲಿ ಸಿಪ್ಪೆ ಎಲ್ಲ ತೆಗೆದು ಅದರ ಒಳಗಿದ್ದೆಲ್ಲ ಮಿಕ್ಸಿಗೆ ಹಾಕ್ಕೊಳ್ತಿದ್ದೇನೆ. ಮತ್ತು ಹಾಲು ಸಕ್ಕರೆ ಹಾಕ್ಕೊಂಡು ಮಿಕ್ಸಿ ಮಾಡ್ಕೊಳ್ಳೋದು. ತುಂಬ ಕಾಸ್ಟ್ಲಿ ಫ್ರೂಟ್ಸ್ ಇದು.
ತಪಸ್ಸು ಹೇಗೆ? ಆಗ್ಲಿಲ್ಲ ಮಾರ್ರೆ.
ಅನಾನಸು ತಂದಿದ್ದರು, ಸ್ವಲ್ಪ ಹಾಳಾಗಿತ್ತು, ಸ್ವಲ್ಪ ಹಣ್ಣು ಜಾಸ್ತಿ ಆಗಿತ್ತು. ಸ್ವಲ್ಪ ಅದಕ್ಕೆ ಸಕ್ಕರೆ ಹಾಕಿ ತಿನ್ನಬೇಕು, ತುಂಬ ಟೇಸ್ಟಾಗಿರ್ತದೆ. ಸ್ವಲ್ಪ ತೆಗೆದಿಟ್ಟಿದ್ದೆ ನಾನು ಕೇಸರಿ ಭಾತ್ ಮಾಡುವ ಅಂತೇಳಿ. ತುಂಬ ಮಳೆ ಅಂದರೆ ಮಳೆ, ಮಕ್ಕಳಿಗೆ 2-3 ದಿನದಿಂದ ರಜೆ. ಹಲೋ ಸ್ನೇಹಿತರೆ, welcome to my YouTube channel. ಎಷ್ಟು ಜೋರು ಮಳೆ ಅಂದರೆ ರಜೆ ಮಕ್ಕಳಿಗೆ. ನಿನ್ನೆ ಇವತ್ತು 2 ದಿನ ರಜೆ. ಎಷ್ಟು ಮಳೆ ಅಂದರೆ ಮಂಗಳೂರು, ಉಡುಪಿ ಎಲ್ಲ ಕಡೆ ಜೋರು ಮಳೆ. ಎಷ್ಟೋ ಮನೆ ಎಲ್ಲ ಬಿದ್ದಿದೆ ಪಾಪ. ಇದು ನೋಡಿ, ಒಂದು ಎಂತಂತಲೇ ಗೊತ್ತಾಗ್ತಿಲ್ಲ.
ಇನ್ನು ನನ್ನ ಮಗಳಿಗೆ ಶಾಲೆಗೆ ಹಾಕಬೇಕು ಅಂತ ಅವನದು ಓಲ್ಡ್ ಯೂನಿಫಾರ್ಮ್ ಹಾಕೊಂಡಿದ್ಲು ಅವಳು.
ಭಾರಿ ಉಮೇದುಂಟು ಮಾತ್ರ.
ಅವಳಿಗೆ ಭಾರಿ ಆಸೆ ಉಂಟು ಶಾಲೆಗೆ ಹೋಗ್ಬೇಕಂತ. ನೋಡ್ಬೇಕು ಯಾವಾಗ ಹಾಕೋದು ಅಂತ. ಇಲ್ಲಿ ಅನಾನಸ್ ಉಂಟು ಸ್ವಲ್ಪ. ಶೀರಾ ಮಾಡು ಅಂತೇಳಿ ನಾನಿಲ್ಲಿ ಸ್ವಲ್ಪ ಸಕ್ಕರೆ ಪಾಕ ಸಹ ತೆಗೆದಿಟ್ಕೊಂಡಿದ್ದೇನೆ. ಕೇಸರಿ ಬಾತ್ ಮಾಡಲಿಕ್ಕೆ ಇದು ಅನಾನಸನ್ನು ಚೆಂದ ಮಾಡಿ ಕೊಯ್ಯಬೇಕು. ತುಪ್ಪ ಒಂದು 2ರಿಂದ 3 ಚಮಚ ದೊಡ್ಡ ಸ್ಪೂನ್ ತುಪ್ಪ ಹಾಕಿದ್ದೇನೆ. ತುಪ್ಪ ಕಾಯ್ತಾ ಇರಬೇಕಾದ್ರೆ 1 ಕಪ್ಪು ರವೆ ತೊಗೊಂಡಿದ್ದೇನೆ. ಚೆನ್ನಾಗಿ ಹುರ್ಕೊಳ್ಳೋದು. ನಾನು ಪೈನಾಪಲ್ ಹಾಕ್ಕೊಂಡಿದ್ದೇನೆ. ಇದಕ್ಕೆ ಸ್ವಲ್ಪ ಬಿಸಿ ನೀರು ಹಾಕ್ತಿದ್ದೇನೆ. 2 ಕಪ್ ತೊಗೊಂಡಿದ್ದೇನೆ ನಾನಿಲ್ಲಿ.
ಮೇಲ್ಗಡೆ ಒಂದೆರಡು ಸ್ಪೂನ್ ತುಪ್ಪ ಹಾಕ್ಕೊಂಡಿದ್ದೇನೆ. ಏಲಕ್ಕಿ ಪೌಡರ್, ಸಕ್ಕರೆ ಪಾಕ ಅಂದರೆ ಅದರದ್ದು ಅನಾನಸಿದ್ದು ಸಕ್ಕರೆ ಪಾಕ ಹಾಗೆ ಇತ್ತು. ಮತ್ತು ಗೋಡಂಬಿ ಹಾಕ್ಕೊಂಡಿದ್ದೇನೆ. ಎಲ್ಲ ತಳ ಬಿಡೋ ತನಕ ಚೆನ್ನಾಗಿ ಕೈಯಾಡಿಸಬೇಕು, ಅಡಿ ಹಿಡಿತದಿಲ್ಲದ್ರೆ. ತುಂಬ ಟೇಸ್ಟಿಯಾದ ರುಚಿ ರುಚಿಯಾದ ಕೇಸರಿ ಬಾತ್ ರೆಡಿ. ಪ್ಲೇಟಿಗೆ ಸರ್ವ್ ಮಾಡುವ. ತುಂಬ ಟೇಸ್ಟಿಯಾದ.